Nithya jeevanaಗೆ ಸ್ವಾಗತ. ನಾನು ಅಕ್ಕಿ ಮತ್ತು ಸಬ್ಬಕ್ಕಿ ಹಾಕಿ ಸಂಡಿಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಬೇಸಿಗೆ ಕಾಲ ಅಲ್ಲ, ಒಣಗಿಸಿಟ್ಕೋಬೋದು, ಚಳಿಗಾಲಕ್ಕೆ ಉಪಯೋಗ ಆಗುತ್ತೆ. ಬನ್ನಿ, ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದು ನಾನು ಕರಿಬೇವು ಮತ್ತು ಒಂದು ಇಡೀ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, 6ರಿಂದ 7 ಟೊಮೊಟೊ ಹಾಕಿದ್ದೀನಿ. ನೋಡಿ, ಒಂದು ಚಮಚ, 1-2 ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇದೇನು ನೈಸ್ಗೆ ಹಾಕಬೇಕಾಗಿಲ್ಲ, ಸುಮ್ಮನೆ ದಪ್ಪ ದಪ್ಪ ಇದೆ. ನೋಡಿ, ಕಟ್ಟು ಈ ಪಾತ್ರೆನಲ್ಲಿ ಕಟ್ಟೋರ್ಗು ಹುರಿದಿದ್ದೀನಿ. ಈ ಗೆರೆ ಬರುತ್ತಲ್ಲ, ಆ ಹೊಟ್ಟೆವರೆಗೂ ನೀರು ಹಾಕಿದ್ದೀನಿ. ಇದು 1ರಿಂದ 1.5 kg ಹಿಟ್ಟಷ್ಟನ್ನ ತಡೆಯುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೋಡಿ, ಇಷ್ಟು ಬೇಕಾಗುತ್ತೆ. ನಾನು ಇದಕ್ಕೆ ಮಸಾಲೆ ರುಬ್ಬಿದ್ದೀನಿ. ಕೆಲವರು ಬರೀ ಉಪ್ಪು ಜೀರಿಗೆ ಹಾಕಿ ಮಾಡ್ತಾರೆ. ನಾನು ಮಸಾಲೆ ಸಂಡಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತೆಗ್ದಿದ್ದೀನಿ. ನೋಡಿ, ಈ ಥರ ಮುದ್ದೆ ಥರನೇ ಹೊಂದಿಸ್ಬೇಕು. ಗಂಟಾಗೋ ಚಾನ್ಸಸ್ಸು ಇರುತ್ತೆ. ನಾನು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಇದು ಸ್ವಲ್ಪ ದಪ್ಪ ಬಟ್ಟೆನೇ ತಗೋಬೇಕು, ಕೈ ಸುಡುತ್ತೆ. ನೀರೆಲ್ಲ ಕೊಟ್ಟು ಬಂದ. ಹಿಂಗೆ ತಟ್ಟಿದ್ರೆ ಹಿಂಗಿರಬೇಕು, ಒಂಚೂರು ಗಂಟು ಇರಬಾರ್ದು. ಇನ್ನೊಂದು 5 ನಿಮಿಷ ಬೇಯೋದಕ್ಕೆ ಇಡ್ತೀನಿ ನಾನು. ಒಂದು 5 ನಿಮಿಷ ಬೇಯಲಿ, ಇಲ್ಲಾಂದರೆ ಒಂಥರ ಚೆನ್ನಾಗಿರಲ್ಲ. ನೋಡಿ, ಆಯ್ತು, 5 ನಿಮಿಷ ಆಗಿದೆ. ನಾನು ಇವಾಗ ತಗೊಬಂದಿದ್ದೀನಿ. ನೋಡಿ, ಬೆಂದಿದೆ, ಬೆಣ್ಣೆ ಥರ ಇದೆ. ಮುಚ್ಚಿ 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 ಹಾಗೆ ತಗೊಂಡು ಒತ್ತಬೇಕು.
ನೋಡಿ, ನಾನು 3 ಹೋಲ್ ಇರೋದನ್ನು ಹಾಕಿದ್ದೀನಿ. ಬೇಗ ಆಗುತ್ತೆ. ಬಿಸಿ ಎಲ್ಲ ಆರೋದ್ರೆ ಚೆನ್ನಾಗಿರೋದಿಲ್ಲ ಅಂತ 3 ಹೋಲ್ ಇರೋದನ್ನು ಹಾಕಿದ್ದೀನಿ. ನಮ್ಮದು ಸುತ್ತದಿದೆ, ಅದರಲ್ಲಿ ಒಂದು ಹೋಲ್ ಇರೋದಿದೆ. ಅದು ಯಾರೋ ಇಸ್ಕೋಗಿ ಆ ಮೆಸ್ ಕಳ್ದಾಕ್ಬಿಟ್ಟಿದ್ದಾರೆ. ಈ ಸರಿ ತುಂಬ ವಿಪರೀತ ಬಿಸಿಲಿದೆ. ಮಳೆಗಾಲಕ್ಕೆ ಏನಕ್ಕನ ಉಪಯೋಗ ಆಗುತ್ತೆ. ನಾನು ಫಸ್ಟೆಲ್ಲ ವರ್ಷ ವರ್ಷ ಮಾಡುತ್ತಾ ಇದ್ದೆ, ಇವಾಗ ಒಂದು 2 ವರ್ಷದಿಂದ ಬಿಟ್ಬಿಟ್ಟಿದ್ದೆ. ಈ ಸರಿ ಮಾಡೋಣ ಸ್ವಲ್ಪ ಅಂತ ಹಾಕಿದ್ದೀನಿ. ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ತೆಳ್ಳಗೆ ಇವಾಗ ಮಾಡಿದ್ದೀನಿ. ನಂದು 5 ನಿಮಿಷ ಗಟ್ಟಿ ಆಗಿಬಿಡತ್ತೆ.
ಎತ್ತೋಕಲೆ.
ನನ್ನ ಹತ್ರ ಅವಳನ್ನ ಬಿಟ್ಬಿಟ್ಟು ಅವಳನ್ನ ಎತ್ಕೋಬೇಕಂತ. ಇವಾಗ ಇದು ಚೆನ್ನಾಗಿ ಒಣಗಿದೆ. ನಾವು ಮುರಿದು ಮುರಿದು ಸಣ್ಣಕ್ಕೆ ಇದು ಮಾಡ್ಕೊಂಡಿದ್ದೀವಿ. ಉದ್ದಕ್ಕೆ ಲೈನ್ ಲೈನಕ್ಕೆ ಹಾಕಿದ್ವಲ್ಲ, ಸಣ್ಣ ಸಣ್ಣಕ್ಕೆ ಇಷ್ಟಿಷ್ಟು ಉದ್ದಕ್ಕೆ ಮುರಿದು ರೆಡಿ ಮಾಡ್ಕೊಂಡಿದ್ದೀವಿ. ನನಗೆ ಬೇಕಂತಲೇ ಟೊಮೊಟೊ ಹಾಕಿದ್ದೀನಿ. ತಟ್ಟೆಗೆ ತೋರಿಸ್ತೀನಿ. ಸಬ್ಬಕ್ಕಿ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ದಪ್ಪ ದಪ್ಪ ಊದ್ತಾ ಇದೆ. ಒಂದು ಸಣ್ಣ ಒಂದು ಇಂಟ್ಲ ಕಡ್ಡಿ ಥರ ಇದೆ. ಸಬ್ಬಕ್ಕಿ ಹಾಕಿದ್ದೀನಲ್ಲ, ಹಂಗಾಗಿ ಚೆನ್ನಾಗಿ ಇದು ಎಷ್ಟೆಷ್ಟು ಸೈಜ್ ಬರ್ತಿದೆ.
ಎಣ್ಣೆಯನ್ನು ಒಂಚೂರು ಕುಡಿತಾ ಇಲ್ಲ, ಎಷ್ಟು ಎಣ್ಣೆ ಹಾಕಿದ್ದೀನಿ ಅಷ್ಟೇ ಎಣ್ಣೆ ಇದೆ, ಎಣ್ಣೆ ಕುಡಿಯಲ್ಲ ಇದು. ಅದೇ ನಾವು ದಿಢೀರಂತ ಅವಾಗೆ ಒತ್ತಿ ಮಾಡುವಂಥದ್ದು ಎಣ್ಣೆ ಹಂಗಾಗಿ ಏನು ಆಯಿಲಿ ಕುಡಿಯಲ್ಲ ಇದು. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.